ಶಾಂತಿ ಮಾಡ್ತೀವಿ, ಹಾಗೆ ಇನ್ನೂ ಬರಲಿಲ್ಲ ಅಂತದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತ ನೀವು ನೇರವಾಗಿ ಮೊಟ್ಟ ಮೊದಲಿಗೆ ಜನರಿಗೆ ಕಾಣುವಂತಾಗ್ಬೇಕು, ಕಾನೂನು ಇದೆ, ಕಾನೂನು ಇದೆ ಅಂತ ಕಾಣುವಂತಾಗ್ಬೇಕು. ಈ ರೀತಿಯಾಗಿ ಮುಂದುವರಿಬೇಕಲ್ಲ ಸರ್.
ರಾಜ್ಯಪಾಲರು ಈ ಕಾನೂನನ್ನು ಪಾಲನೆ ಮಾಡುವಂತವರು, ಸಂವಿಧಾನದ ಅಡಿಯಲ್ಲಿ ಬಂದು ಅವರು ಒಂದು ಸಂವಿಧಾನದ ರಕ್ಷಣೆ ಮಾಡುವಂತ ಹಿರಿಯರು. ಆ ಥರ ಇರುವಾಗ ಅಂಥವರನ್ನು ನಾವು ಬಾಂಗ್ಲಾದೇಶದ ರೀತಿಯಲ್ಲಿ ನಾವು ಓಡಿಸ್ತೇವೆ, ರಾತ್ರೋರಾತ್ರಿ ಅವರ ಮನೆಗೆ ನುಗ್ತೇವೆ ಎಂಬುದು ಓಪನ್ ಥ್ರೆಟ್ ಹಾಕಿದ ಮೇಲೆ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಡಿಯಲ್ಲಿ ನಾವು ಬಂದು ಕಾನೂನಿನ ಪ್ರಕಾರ ನಾವು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಆ ಕಂಪ್ಲೇಂಟ್ ಕೊಡಲು ಆ, ಒಂದು ಸಾಮಾನ್ಯ ವ್ಯಕ್ತಿಗೆ ಒಂದು ಕಾನೂನು, ಎಂ ಎಲ್ ಸಿ ಆದವರಿಗೆ ಒಂದು ಕಾನೂನು ಅಂತ ಇದರಿಂದ ಅರ್ಥ ಉಂಟಾ ಸರ್? ಇದೊಂದು ನ್ಯಾಯ, ಇದು ಸರಿಯಲ್ಲ.
ಮೊಟ್ಟ ಮೊದಲಿಗೆ ಆಕ್ಷನ್ ಮಾಡಿ ಸರ್, ಮತ್ತೆ ಅದನ್ನು ತಪ್ಪು ಸರಿ ಲೀಗಲ್ ಒಪಿನಿಯನ್ ಮತ್ತೆ ತಗೊಳ್ಬಹುದು.
ಇದು ಎಲ್ಲಿ ಆಗತ್ತೆ ಇವಾಗ ಕಾನೂನಿನ ಪ್ರಕಾರ?
ಆವಾಗ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಒಂದು ಹೆಮ್ಮೆ ಬರುತ್ತೆ, ನಮಗೂ ಕೂಡ ಒಂದು ಯಾವುದೇ ಲೀಡರ್ ಇದ್ರೂ ಕೂಡ ಇನ್ಕ್ಲೂಡಿಂಗ್ ನಮ್ಮವರು ಕೂಡ ತಪ್ಪು ಮಾಡಿ ನಮಗೊಂದು ಹೇಳಿಕೊಳ್ಳಿಕ್ಕಾಗುತ್ತೆ. ಮತ್ತೆ mangaluru ಪೊಲೀಸ್ ಅಂತೂ ಅದಕ್ಕೆ ಒಂದು ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಹೆಸರು ಉಳ್ಳಂಥದ್ದು. ಆದ್ರೆ ಈ ಎಲ್ಲ ಸಣ್ಣ ಸಣ್ಣ ಚೀಪ್ politics ನಿಂದ ನಾವು ಅದಕ್ಕೆ ಒಳಗಾಗಬಾರ್ದು
ಸರ್, ಇದ್ರಲ್ಲಿ ಒಂದೇ ಎಫೆಕ್ಟ್ ಆಗ್ತದೆ. ನಮ್ಮ ಶಾಸಕರ ಮೇಲೆ ನೀವು ಆಯ್ತಲ್ಲ ಸರ್, ಒತ್ತಡ ಉಂಟಂತ ಸಾಬೀತಾಯ್ತಲ್ವಾ?
ಒತ್ತಡ ಉಂಟಂತ ಆಯ್ತಲ್ಲ ಸರ್.
ಯಾವಾಗ ನಿಮ್ಗೆ ಆ ಸಮಯದಲ್ಲಿ ನಿಮ್ಗೆ ಲೀಗಲ್ ಒಪಿನಿಯನ್ ಒಂದಿನದಲ್ಲಿ ಸಿಗ್ತದೆ, ಈಗ ಮಾತ್ರ ನಲವತ್ತೆಂಟು ಗಂಟೆ ಯಾಕೆ ಬೇಕು ಸರ್ ಲೀಗಲ್ ಒಪಿನಿಯನ್
ಬೆಳ್ತಂಗಡಿಯ ಹರೀಶ್ ಪೂಂಜರಿಗೆ ಸರ್ ಶಾಸಕ
ಸರ್? ಅದೇ ಸರ್, ನಮ್ಮ ಶಾಸಕರಿಗೆ ಆ ಪ್ರೊಸೀಜರ್ ಬೇಗ ಆಗತ್ತೆ.
ಅಲ್ಲ ಸರ್, ಒಂದು ಈಗ ಆಡಳಿತ ವಿರೋಧ ಪಕ್ಷದಲ್ಲಿರುವಂತಹ ಶಾಸಕರು ಬೆಳ್ತಂಗಡಿ ಅಂದ್ರೆ ಈ ತರ ಮಾಡುವಾಗ ಸಮಾಜದ ಒಂದು ಸಂದೇಶ ಏನಾಗುತ್ತೆ ಸರ್? ಶಾರ್ಟ್ಲಿ ಮೀನ್ಸ್ ಒಂದು ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿವಸ ಇರುವುದು ಸರ್. ಸೊ ಮುನ್ನೂರ ಅರವತ್ತೈದು ದಿವಸ ಕೂಡ ಶಾರ್ಟ್ಲಿ ಶಾರ್ಟ್ಲಿ ಅಂತ
ಬೈದ್ರೆ ಇಮಿಡಿಯೇಟ್ ಇಲ್ಲಿ ಎಫ್ I R ಆಗತ್ತಾ ಇಲ್ವಾ ಸರ್? ಆವಾಗಲೂ ನೀವು ಲೀಗಲ್ ಒಪಿನಿಯನ್ ತಗೋತೀರಾ? ಆವಾಗ ನೀವು ಲೀಗಲ್ ಒಪಿನಿಯನ್ ತಗೊಳ್ಳೋದಿಲ್ವಾ? ಯಾಕೆ Ivan D'Souza ಅವ್ರನ್ನ ಅದು ಇಷ್ಟು ಇಷ್ಟು ನಲವತ್ತೆಂಟು ಗಂಟೆ ಆಗಲ್ಲ ಸರ್.
ಸರ್. ಸರ್ ನಂಗೆ
ಕಾನೂನಿನ ಸರ್, ಕಾನೂನಿನ ಪ್ರಕಾರ ಒಂದು ಮನುಷ್ಯ ನಿಮ್ಮ ಡಿಪಾರ್ಟ್ಮೆಂಟ್ನವರ ಎದುರು ನಿಂತೆ ಭಾಷಣ ಮಾಡಿ ಅವರ ಎದುರುಗಡೆನೆ ಅಲ್ಲಿ ಬಸ್ಸಿಗೆ ಆ ರೀತಿಯಲ್ಲಿ ಸಾಮಾಜಿಕವಾಗಿ ಅವರು
ಟೈರ್ ಎಲ್ಲ ಇಂಟರ್ ಕನೆಕ್ಟೆಡ್
sir, where is the question of investigation?
Sir, ಅದು ನಾವು ಫೋಟೋ ಕೊಡ್ತೀವಿ ಸರ್, ನಿಮಗೆ ಟೈರ್ ಹೊತ್ತಿಸ್ಬೇಕಾದ್ರೆ ಪೊಲೀಸ್ನವ್ರ ಪಕ್ಕದಲ್ಲಿ
It is the proof.
ಸರ್
ಒಬ್ಬ ಕಳ್ಳತನ ಮಾಡಿದ್ರೆ ಇನ್ವೆಸ್ಟಿಗೇಷನ್
ಸರ್. ನಾವು ನಾವು ಆ ಇಶ್ಯೂ ಫೇಸ್ ಮಾಡಲಿಲ್ಲ ಸರ್ ಇವತ್ತು.
ಸರ್, ಅದು ನೀವು ಹೇಳೋದು ಸರಿ, ಕಳ್ಳತನ ಮಾಡಿದ್ರೆ. ಇದು ದುಂಬಿ ಗಲಭೆ ಮಾಡಿದೆ, ನಿಮ್ಮ ಹತ್ರ ವಿಡಿಯೋ ರೆಕಾರ್ಡಿಂಗ್ ಉಂಟು, ನಿಮ್ಮ ಡಿಪಾರ್ಟ್ಮೆಂಟ್ ಅವರು ಎದುರೆದುರು ಇದ್ದಾರೆ, ನಿಮ್ಮ ಮುಂದೆ ಮಾಡಿದ ಮೇಲೆ where there is the question of investigation?
ಮುಂದೆ ಮಾಡಿ ಸರ್. sir, ಇವತ್ತು.
F I R ಮಾಡ್ಲಿ ಸರ್, ಎಫ್ I R ಮಾಡಿ ತದನಂತರವೂ ಕೂಡ ಅವನು ಸಭ್ಯಸ್ಥ ಸರಿ ಆಗ್ತಾನೆ, ಕೋರ್ಟ್ ಡಿಸೈಡ್ ಡಿಸೈಡ್ ಮಾಡುತ್ತೆ. ನಾವು ಯಾಕೆ ಅದಕ್ಕೆ ಹಿಂಜರಿಕೆ ಮಾಡಬೇಕು? ನಾನು ಅದೇ ನೀವು ಎಫ್ I ಇದು ಮುಂದುವರಿಸಿ ಅಂತ Ivan D'Souza ಈಗ ಬಸ್ ನಿನ್ನೆ ಶಾಂತಿ ಭಂಗಕ್ಕೆ ಮೊನ್ನೆ ಪ್ರಯತ್ನ ನಡೀತು, ಅದಕ್ಕೆ ಫಸ್ಟ್ ರಿಯಲ್ ನಾವು ಹಾಗೆ.
ಹಾಂ, ಇವತ್ತು ಪೊಲೀಸ್ ಇಲಾಖೆಯವರು ನಮಗೆ ಕರೆ ಮಾಡಿ ಒಂದು ಆಶ್ವಾಸನೆಯನ್ನು ಕೊಡ್ತೇವೆ ಅಂತ ಹೇಳಿದ್ದಕ್ಕೆ ನಾವು ನಮ್ಮ ಕಾರ್ಯಕರ್ತರನ್ನು ಬಿಟ್ಟು ಪ್ರಮುಖರು ಮಾತ್ರ ಸ್ಟೇಷನಿಗೆ ಬಂದಿದ್ವಿ. ಇಲ್ಲಿ ಬಂದು ನಮ್ಮ ಎ ಸಿ ಪಿ ಅವರನ್ನು ನಾವು ಪ್ರಶ್ನೆ ಮಾಡಬೇಕಾದ್ರೆ ಕಂಪ್ಲೇಂಟ್ ಕೊಟ್ಟು ನಲವತ್ತೆಂಟು ಗಂಟೆಗಳ ಕಾಲ ಆಗಿದೆ. ಯಾರಾದರೂ ಸಾಮಾನ್ಯ ವ್ಯಕ್ತಿ ಇಂಥ ಒಂದು ರಾಷ್ಟ್ರ ವಿರೋಧಿ ಹೇಳಿಕೆಯನ್ನು ಕೊಟ್ಟರೆ ಪೊಲೀಸ್ ಇಲಾಖೆ ಇದೇ ರೀತಿ ನಲವತ್ತೆಂಟು ಗಂಟೆ ಒಂದು ಕೇಸನ್ನು ದಾಖಲಿಸಿಗೆ ತಗೊಳ್ತಾರೆ ಅಂತ ಕೇಳಿದ್ದಕ್ಕೆ ಲೀಗಲ್ ಒಪಿನಿಯನ್ ತಗೋತಾ ಇದ್ದೀವಿ. ಅದೇ ಮಾತನ್ನು ಪುನರಪ್ಪಿ ಅವರು ಹೇಳ್ತಾ ಇದ್ದಾರೆ. ನಾವು ಪೊಲೀಸ್ ಇಲಾಖೆಗೆ ಒಂದು ಮಾತನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ. ಇವತ್ತು ಇವರು ಏನು ಈ ಡಿಲೇ ಟ್ಯಾಕ್ಟಿಕ್ಸ್ ಏನಿದೆ, ಒಂದು ಮಾತಿದೆ, justice delayed is justice denied ಅಂತ. ಇವರು ಒಂದು ಕಂಪ್ಲೇಂಟನ್ನು ತಗೊಳ್ಳಿಕ್ಕೆ ನಲವತ್ತೆಂಟು ಗಂಟೆ ತಗೊಳ್ಬೇಕಾದ್ರೆ ನಮ್ಮ ಶಾಸಕರು ಯಾವುದಾದ್ರೂ ಒಂದು ಮಾತನ್ನು ಹೇಳಿದಾಗ ಇವರಿಗೆ ಆರರಿಂದ ಮೂರು ಗಂಟೆ ಒಳಗೆ ಇವರಿಗೆ ಲೀಗಲ್ ಒಪಿನಿಯನ್ ಸಿಕ್ಕಿ ಕೇಸು ದಾಖಲಿಸಿ ಶಾಸಕರ ಮನೆ ಮುಂದೆ ಅರೆಸ್ಟ್ ಮಾಡ್ಲಿಕ್ಕೆ ಬರ್ತಾರೆ ಇವರು. ಆದರೆ Ivan D'Souza ಅವರು ರಾಷ್ಟ್ರ ವಿರೋಧಿ ಹೇಳಿಕೆಯನ್ನು ಕೊಟ್ಟಾಗ ಇವರಿಗೆ ಲೀಗಲ್ ಒಪಿನಿಯನ್ ತಗೊಳ್ಳಿಕ್ಕೆ ನಲವತ್ತೆಂಟು ಗಂಟೆ ಬೇಕಾಗ್ತದೆ. ಇವತ್ತು ಇಂಥ ಒಂದು ನಡೆಯಿಂದ ಪಾಕಿಸ್ತಾನ ಪರ ಘೋಷಣೆ ಕೂಗುದು, ನಮ್ಮ ರಾಮೇಶ್ವರ್ ಕೆಫೆಯಲ್ಲಿ ಆದಂಥ ಬಾಂಬ್ ಬ್ಲಾಸ್ಟ್, ಇಂಥವರಿಗೆ ಇವರು ಇನ್ನಷ್ಟು ಸಪೋರ್ಟ್ ಮಾಡುವಂಥ ಕೆಲಸ ಈ ಪೊಲೀಸ್ ಇಲಾಖೆ ಇವತ್ತು ಮಾಡ್ತಾ ಇದೆ. ಬಹಳ ಬೇಜಾರು ತರುವಂಥ ಒಂದು ಸಂಗತಿ. ಇವತ್ತು ಜನರಿಗೆ ಪೊಲೀಸ್ ಇಲಾಖೆಯ ಮೇಲೆ ನಂಬಿಕೆಯನ್ನು ಕಳ್ಕೊಳ್ಳುವಂಥ ಒಂದು ಪರಿಸ್ಥಿತಿಯನ್ನು ಪೊಲೀಸ್ ಇಲಾಖೆಯ ನಿರ್ಮಾಣವಾಗಿದೆ. ಕಾಂಗ್ರೆಸ್ನ ಕೈ ಕಾಂಗ್ರೆಸ್ನ ಏಜೆಂಟರ ಥರ, ಕಾಂಗ್ರೆಸ್ನ ಕೈಗೊಂಬೆ ಥರ ಇವತ್ತು ಪೊಲೀಸ್ ಇಲಾಖೆ ಆಡ್ತಾ ಇದೆ. ನಾವು ಪೊಲೀಸ್ ಇಲಾಖೆಗೆ ಇನ್ನೂ ಇಪ್ಪತ್ನಾಲ್ಕು ಗಂಟೆಗಳ ಗಡಿಯನ್ನು ಕೊಟ್ಟಿದ್ದೇವೆ. ಇಪ್ಪತ್ನಾಲ್ಕು ಗಂಟೆ ಒಳಗೆ Ivan D'Souza ಅವರ ಮೇಲೆ ಕೇಸನ್ನು ಪೊಲೀಸ್ ಇಲಾಖೆ ದಾಖಲು ಮಾಡಬೇಕು. ಇಲ್ಲಾಂದರೆ ಯಾವುದೇ ಮಾತಿಗೆ ನಾವು ಪೊಲೀಸ್ ಇಲಾಖೆ ನಾವು ಬಗ್ಗುವಂಥ ಕೆಲಸ ಮಾಡೋದಿಲ್ಲ. ನಾವು ನಾಳೆ ಸಾಯಂಕಾಲದೊಳಗೆ ಕೇಸ್ ರಿಜಿಸ್ಟರ್ ಆಗೋದಿಲ್ಲ, ದೊಡ್ಡ ಮಟ್ಟದ ಹೋರಾಟ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಮಾಡ್ತೇವೆ ಅಂತ ಈ ಮೂಲಕ ನಾವು ಎಚ್ಚರಿಕೆ ಕೊಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ.